ಈಗ ಮೊನ್ನೆ ಉಪಾಧ್ಯಕ್ಷರು ನಮ್ಮ ಮೇಲೆ ತುಂಬಾ ಆರೋಪಗಳು ಒಡ್ಡಿದ್ದಾರೆ.
ಸ್ವಲ್ಪ ಜೋರ ಮಾತಾಡಿ.
ಏನೋ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿಬಿಟ್ಟಿದ್ದಾರೆ, ಹಾಗೆ ಹೀಗೆ ಉಪಾಧ್ಯಕ್ಷ ಆರೋಪ ಮಾಡಿಕೊಟ್ಟಿದ್ದಾರೆ, ಆರೋಪ ಮಾಡಿದ್ದಾರೆ.
ನಮ್ಮ ಉಪಾಧ್ಯಕ್ಷರು
ಅದಕ್ಕೆ ನಾವು ಉತ್ತರ ಕೊಡೋಣ ಅಂದ್ಕೊಂಡು ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದೀನಿ ನಾನು. ಅವರು ಆರೋಪ ಮಾಡಿರೋದು ಬರೀ ಆರೋಪನೇ ಹೊರತು ಇಲ್ಲಿ ಯಾವುದು ನಿಜ ಸಂಗತಿ ಇಲ್ಲ. ಇಲ್ಲಿ ನಾವು ಯಾವುದೇ ದಾಖಲೆ ಯಾವುದೇ ಇದು ಬೇಕಂದ್ರೂ ನಾವು ದಾಖಲೆ ಸಮೇತನೇ ಅವ್ರಿಗೆ ಪ್ರೂವ್ ಮಾಡ್ತೀವಿ ಅವ್ರಿಗೆ. ಆಮೇಲೆ ಈಗ ಮೊನ್ನೆ ಈಗ ಒಂದು ತಿಂಗಳಿಂದ ಅವರು ದಾಖಲೆಗಳೆಲ್ಲ ತಗೊಂಡಿದ್ದಾರೆ. ಅದು 15 ಫೈನಾನ್ಸ್ದಾಗಲಿ, ವರ್ಗ ಒಂದ್ರದ್ದಾಗಲಿ, ನರೇಗಾ ಕೆಲಸದಾಗಲಿ, ಈ ಥರ ಇನ್ಯಾವುದು ಇದಿದೆ ಅದೆಲ್ಲ ದಾಖಲೆಗಳನ್ನು ಮೊನ್ನೆ ಎಲ್ಲ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಎಷ್ಟು ದಿನ ಆಗಿಲ್ಲ, ಇನ್ನೂ 15 ದಿನ ಆಗಿಲ್ಲ ಅವ್ರು ಕಲೆಕ್ಟ್ ಮಾಡ್ಕೊಂಡು. ಪತ್ರಿಕಾಗೋಷ್ಠಿ ಕರೆಯೋಂಥದ್ದು ಏನಿರಲಿಲ್ಲ ನಮಗೆ. ಆಮೇಲೆ ಏನು ಮಾಡ್ತಾರೆ ಅಂದರೆ, ಈಗ 4-6 ಮೀಟಿಂಗ್ ಮಿಸ್ ಆಗಿದೆ ಅಂತಾರೆ. ಅದು ಸುಳ್ಳು ಸುಳ್ಳು ಆರೋಪ. ಅದು ಆಗಿರೋದೇ 2 ಮೀಟಿಂಗು ಕೋರಮ್ ಇಲ್ಲದೆ ನಿಂತು, ಇನ್ನೆರಡು ಮೀಟಿಂಗು ಯಾವುದೋ ಕಾರಣಾಂತರದಿಂದ ನಿಂತೇ ಹೊರ್ತು ಇನ್ಯಾವ ಉದ್ದೇಶದಿಂದನೂ ಇದು ಇಲ್ಲ. ಅದು ಕೋರಮ್ ಇಲ್ಲದೆ ನಿಂತಿರೋದು ನಾವು CO ಸರ್ಗೆ ರಿಪೋರ್ಟ್ ಕಳಿಸಿದ್ದೀವಿ, ಇವಾಗೆ ರಿಪೋರ್ಟ್ ಕಳಿಸಿದ್ದೀವಿ.
ಇವಾಗ
ಅದನ್ನು ಇಲ್ಲ ಸಲ್ಲದ ಆರೋಪಗಳು ಮಾಡಿಕೊಂಡು ನಾನು ಅದು ಒಬ್ಬಳು ಬ್ಲ್ಯಾಕ್ ಔಟ್ ಕಮಿಟಿ ಹುಡುಗಿ, ನಾನು ಬ್ಲ್ಯಾಕ್ ಔಟ್ ಕಮಿಟಿ ಮಹಿಳೆ, ನಾನು ಕೂತಿರೋದಕ್ಕೆ ಯಪ್ಪನ ಕೈಲಿ ಸಹಿಸ್ಕೊಳಕ್ಕಾಗ್ತಿಲ್ಲ ಸರ್. ನನಗೆ ಅವ್ರಿಗೇನು ಗೊತ್ತೇ, ಅಧಿಕಾರದ್ದು ಇದು ದಾಹ ಜಾಸ್ತಿ ಆಗೋಗಿದೆ ಯಪ್ಪನಿಗೆ. ನಾನು ರಜಾ ಹಾಕ್ಬೇಕಂತೆ, 2 ತಿಂಗಳು ರಜಾ ಹಾಕ್ಬೇಕಂತೆ, ಇದು ಮೆಡಿಕಲ್ ಇದನ್ನ ಹಾಕಿ ರಜಾ ಹಾಕೊಳ್ಳಿ ನೀವು, ನನಗೆ ಪ್ರಭಾರ ಹಾಕ್ತೀನಿ ನಾನು, ಪ್ರಭಾರ ಅಧ್ಯಕ್ಷ ಆಗ್ತೀನಿ ನಾನು, ನನಗೆ ಚೆಕ್ ಮೇಲೆ ಸೈನ್ ಮಾಡೋ ಅಥಾರಿಟಿ ಬೇಕು ನನಗೆ, ಹಾಗೆ ಹೀಗೆ ಅಂದ್ಬಿಟ್ಟು ಎಲ್ಲರ ಹತ್ರನೂ ಇವರು ನನಗೆ ಫೋನ್ ಕರೆ ಮಾಡಿಸಿದ್ದಾರೆ.
ಪ್ರಭಾವ
ನನ್ನ ಫೋನ್ ಕರೆಗೂ ನಾನು ಬಗ್ಲಿಲ್ಲ. ಯಾಕೆ? ನನಗೆ ಕೊಟ್ಟಿರೋದು ದೇವರ ಅವಕಾಶ ಕೊಟ್ಟಿರೋದನ್ನು ನಾನು ಯಾಕೆ ಕಳ್ಕೊಬೇಕು? ನನ್ನ ಅವಧಿ ಏನಿದೆ ನನ್ನ ಅವಧಿನ ಪೂರ್ಣಗೊಳಿಸ್ತೀನಿ ನಾನು. ಆಮೇಲೆ ಇಲ್ಲಿ ಏನು ಪಂಚಾಯತಿಗೆ ಬಂದು ನಾನು ಯಾವುದು ಭ್ರಷ್ಟಾಚಾರ ಏನೂ ಮಾಡಿಲ್ಲ. ನಾನು ಯಾವ ಭ್ರಷ್ಟಾಚಾರನೂ ತನಿಖೆಗೂ ನಾನು ರೆಡಿ ಇದ್ದೀನಿ ನಾನು. ಆಮೇಲೆ ಸರ್, ಈ ಬಿಲ್ಡಿಂಗ್ಗಳ ಬಗ್ಗೆ ಮಾತಾಡ್ತಾರೆ. ಈ ಬಿಲ್ಡಿಂಗ್ಗಳ ಬಗ್ಗೆ ಅದು ಬಂದಿರೋದು TPಯಿಂದ ಬಂದಿರೋದು ಸರ್.
ಪಿಲ್ಲರ್ ಹಾಕೋದು,
ಅದು TPಯಿಂದ ಶಿವಕುಮಾರ್ ಸರ್ ಇದ್ದರು ಆಗ. ಆ ಸಾಹೇಬರು ಇಲ್ಲಿ ಇದು ಗ್ರಂಥಾಲಯ ಅಲ್ಲೆಲ್ಲೋ ಮೂಲಲ್ಲಿತ್ತು ಸರ್. ಆ ಗ್ರಂಥಾಲಯ ತಂದು ಇಲ್ಲಿ ಪಕ್ಕದಲ್ಲೇ ಇಟ್ಕೊಂಡ್ವಿ ನಾವು. ಆಮೇಲೆ ಇಲ್ಲಿ ಜಾಗ ಒಂದು ಸ್ವಲ್ಪ ಇಕ್ಕಟ್ಟಾಗುತ್ತೆ ಅಂದ್ಬಿಟ್ಟು ಏನು ಮಾಡಿದ್ವಿ, ಈಗ TPಯಿಂದ ಅದು ಹಾಕಿಸ್ಕೊಂಡು ಬಿಲ್ಡಿಂಗ್ ಮಾಡ್ತಾಯಿದ್ದೀವಿ. ಅದಾಯ್ತು ಸರ್. ಈಗ ಇಲ್ಲಿ ಮೀಟಿಂಗ್ ಹಾಲು ಆಗಲ್ಲ ಸರ್, ಮೀಟಿಂಗ್ ಕೂತ್ಕೊಳ್ಳೋದಕ್ಕಾಗಲ್ಲ, ಚಿಕ್ಕ ಹಾಲು, ಇದು ದೊಡ್ಡದಾಗಿರಲಿ ಅಂತ ಅಂದ್ಬಿಟ್ಟು ಹೇಳಿ ಜಿಲ್ಲಾ ಪಂಚಾಯತಿಯಿಂದ ಹಾಕಿಸ್ಕೊಬಂದು ಆ ಬಿಲ್ಡಿಂಗ್ ಮಾಡ್ತಾಯಿದ್ದೀವಿ ಸರ್.
ಬಿಲ್ಡಿಂಗ್ ಪಿಲ್ಲರ್ ಹಾಕೋದು ಅಂತ ಹೇಳಿ
ಕೆಳಗಿಂದ ಪಿಲ್ಲರ್ ಇದ್ದೇ ಆ ಬಿಲ್ಡಿಂಗ್ ಹಾಕ್ತಾರೆ ಸರ್. ಅದು ಬಿಲ್ಡಿಂಗ್ ಆಗಿ ಸರ್ ಜಾಸ್ತಿ ಏನು ವರ್ಷ ಆಗಿಲ್ಲ, 12 ವರ್ಷದ ಮೇಲೆ ಆಗಿರ್ಬೋದು ಅಷ್ಟೇ ಸರ್.
ಮೇಲ್ಗಡೆ ಶೀಟ್ ಹಾಕೋದು.
ಅದು ಬಿಟ್ಟು ಇನ್ನೇನು ಆಗಿಲ್ಲ. ಮಾಮೂಲಿ ಕ್ರ್ಯಾಕ್ಗಳು ಬಿಟ್ಕೊಳ್ತವೆ, ಭೂಮಿ ಗುಣಕ್ಕೆ ಕ್ರ್ಯಾಕ್ ಬಿಟ್ಕೊತದೆ ಅಷ್ಟೇ ಹೊರತು ಇನ್ನೇನು ಇದು ಬಿಲ್ಡಿಂಗ್ ಯಾವುದೇ ತೊಂದ್ರೆನೂ ಇಲ್ಲ ಸರ್. ಇಲ್ಲ ಸರ್, ಅದು ಆರೋಪ ಯಾಕೆ ಸರ್ ನಮ್ಮ ಮೇಲೆ ಮಾಡಬೇಕು?
ನಾವು ಇಲ್ಲಿ ಬಂದಿರೋದು ಜನಗಳಿಗೆ ಸೇವೆ ಮಾಡೋದಕ್ಕೆ. ನಮ್ಮ ಅವಧಿಯಲ್ಲಿ ನಾವೇನು ಕೆಲಸ ಮಾಡ್ದು ಅಂತ ತೋರಿಸ್ಬೇಕು. ನಾವು ರಾಜಕೀಯ ಮಾಡೋಕ್ಕೆ ಬಂದಿಲ್ಲ ಇಲ್ಲಿ. ಒಬ್ರ ಮೇಲೊಬ್ರು ಆರೋಪ ಮಾಡಿಕೊಂಡು ಕೆಸರನ್ನು ಎರಚುವಂಥ ಪದ್ಧತಿ ಅಲ್ಲ ಇದು. ನಾವೇನು ಭರವಸೆ ಕೊಟ್ಟಿರ್ತೀವಿ. ಈಗ ಅವ್ರ ಉದಾಹರಣೆಗೆ ಅವ್ರ ಗ್ರಾಮಕ್ಕೆ ಇಷ್ಟು ಭರವಸೆ ಕೊಟ್ಟವ್ರೆ, ಎಷ್ಟು ಕಾರ್ಯಕ್ರಮಗಳು ಮಾಡವ್ರೆ ಅದು ಹೇಳ್ಬೇಕಲ್ಲ. ಇಲ್ಲಿ ಅಧಿಕಾರಿ ಇದ್ದಾರೆ, ತಪ್ಪು ಮಾಡಿದವ್ರನ್ನ ಈಗಲೇ ಕೂಡ ಅದು 5 ವರ್ಷದಿಂದ ತಪ್ಪಾಗಿದೆಯಾ, 10 ವರ್ಷ ತಪ್ಪಾಗಿದೆಯಾ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿ ಸಂಬಂಧಪಟ್ಟ ತನಿಖೆ ಸಂಸ್ಥೆಗೆ ಕಳಿಸ್ತೀವಿ. ಇವಾಗಲೂ ಕೂಡ ನಿನ್ನೆ ಸಾಮಾನ್ಯ ಸಭೆಯಲ್ಲಿ ಅದೇ ಆಗಿದೆ. ಎಲ್ಲಿವರೆಗೆ ಆ ಸಮಿತಿ ತೀರ್ಮಾನ ಮಾಡ್ತದೆ, ಯಾವ ಅವಧಿಯಿಂದ ಯಾವ ಅವಧಿವರೆಗೂ ಅದನ್ನ ತನಿಖೆ ಮಾಡಬೇಕು ಅಂತ. ತನಿಖೆ ಆದಮೇಲೆ ಯಾರು ತಪ್ಪಿತಸ್ಥರಾಗಿರ್ತಾರೆ, ಕಾನೂನನ್ನು ಸಾರ್ವಜನಿಕರ ದುಡ್ಡನ್ನು ಯಾರು ತಿಂದಿರ್ತಾರೆ ಅವರು ಕಾನೂನಾತ್ಮಕವಾಗಿ ಶಿಕ್ಷೆ ಅನುಭವಿಸಲೇಬೇಕು, ಅನುಭವಿಸ್ತಾರೆ. ಅದನ್ನ ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಬಟ್ ನೀವು ಸದಸ್ಯರಾಗಿ ನಿಮ್ಮ ಗ್ರಾಮಕ್ಕೆ ಇಷ್ಟೊಂದು ಘೋಷಣೆ ಮಾಡಿದ್ದೀರಿ, ಏನು ಕಾರ್ಯಕ್ರಮ ಮಾಡಿದ್ದೀರಿ? ಈಗ ನಾವು ನಮ್ಮ ಗ್ರಾಮದಲ್ಲಿ ಹೋಗಿ ಕೇಳಿದ್ರು ಈಗಿರ್ಬೇಕು, ಏನು ನಾವು ಸದಸ್ಯರಾಗಿ ಏನು ನಾವು ಕೆಲಸ ಮಾಡಿಕೊಟ್ಟಿದ್ದೀವಿ, ಮಹಿಳೆಯರಿಗೆ ಏನು ಮಾಡಿದ್ದೀವಿ, ಮಕ್ಳಿಗೆ ಏನು ಮಾಡಿದ್ದೀವಿ, ವಿದ್ಯಾರ್ಥಿಗಳಿಗೆ ಏನು ಮಾಡಿದ್ದೀವಿ, ರಸ್ತೆಗೆ ಏನು ಮಾಡಿದ್ದೀವಿ, ನಮ್ಮೂರು ಗ್ರಾಮ ರಸ್ತೆಗೆ ಏನು ಮಾಡಿದ್ದೀವಿ, ಎಷ್ಟು ಕೆರೆ ಅಭಿವೃದ್ಧಿ ಮಾಡಿದ್ದೀವಿ, ಎಷ್ಟು ಕಟ್ಟೆ ಅಭಿವೃದ್ಧಿ ಮಾಡಿದ್ದೀವಿ, CC ರಸ್ತೆ ಎಷ್ಟು ಮಾಡಿಸಿದ್ದೀವಿ, CC drain ಎಷ್ಟು ಮಾಡಿದ್ದೀವಿ, ಎಷ್ಟು ಡಕ್ಕುಗಳು ಮಾಡಿದ್ದೀವಿ, ಸಾರ್ವಜನಿಕ ಕಷ್ಟ ಸುಖಗಳಿಗೆ ನಾವು ಯಾವ ರೀತಿ ಸ್ಪಂದಿಸಿದ್ದೀವಿ, ಅವರ ಆಗುಹೋಗುಗಳಲ್ಲಿ ನಾವು ಯಾವ ರೀತಿ ಭಾಗಿಯಾಗಿದ್ದೀವಿ ಎನ್ನುವಂಥದ್ದು ನಮ್ಮ ಸದಸ್ಯರ ಕರ್ತವ್ಯ, ನಾವು ಮಾಡಬೇಕಾದದ್ದು ಕರ್ತವ್ಯ, ಮೊದಲ ಆದ್ಯತೆ. ಪ್ರತಿಯೊಂದು ಕೂಡ ಇವರೆಲ್ಲೋ ಬೆಂಗಳೂರಲ್ಲಿ ಇದ್ದು ಈಗ ಸ್ಥಳೀಯವಾಗಿ ಗ್ರಾಮಕ್ಕೆ ಬಂದು ಸರಿಯಾದ ಎಷ್ಟು ಇವಾಗ ನೋಟಿಸ್ ತಗೊಂಡವ್ರೆ, ಈ ಗ್ರಾಮದಲ್ಲಿ ನಿಂತ್ಕೊಂಡು ಎಷ್ಟು ನೋಟಿಸ್ ತಗೊಂಡವ್ರೆ. ಈಗ ಸಾಮಾನ್ಯ ಪ್ರತಿ ತಿಂಗಳು ಕೂಡ ನಮಗೆ ಸಾಮಾನ್ಯ ಸಭೆ ನೋಟಿಸ್ ಬರ್ತಾ ಇರ್ತದೆ. ಅದನ್ನ ಇವರು ನಾವು ಸೈನ್ ಮಾಡಿ ರುಜು ಮಾಡಿ ಹಾಜರಾತಿ ಪುಸ್ತಕಕ್ಕೆ ನೋಟಿಸ್ ಪುಸ್ತಕಕ್ಕೆ ತಗೋತೀವಿ. ಇವರು ಬರೀ ಆನ್ಲೈನಲ್ಲಿ ಕಳ್ಸ್ಕೊಂಡವ್ರೆ. ಗ್ರಾಮದಲ್ಲಿ ಇವ್ರಿಗೆ ಇಲ್ಲಿಕೆ ಇಲ್ಲ. ಇವ್ರಿಗೆ ಅಧಿಕಾರ, ಪಾಪ ಅಧಿಕಾರದ ಆಸೆಗೆ ಬಂದಿದ್ರು, ಒಳ್ಳೆ ನಾಯಕರೇ, ಅವ್ರೇನೋ ಬದಲಾವಣೆ ಮಾಡಲೇಬೇಕು ಅಂತ ಬಂದಂಥ ವ್ಯಕ್ತಿ, ಆದರೆ ಅವ್ರು ಬದಲಾವಣೆ ಮಾಡೋಕ್ಕೆ ಆಗಲಿಲ್ಲ, ಅವ್ರನ್ನ ಸೋಲ್ಸಿದ್ರು. ಇವತ್ತು ಅವ್ರು ರಾಜಕೀಯವಾಗಿ ಕುರಿ ಆಗೋದ್ರು, ಏನು ಅವ್ರನ್ನ ರಾಜಕೀಯವಾಗಿ ತುಳಿಯುವಂಥ ಕೆಲಸ ಆಯಿತು. ಅದಕ್ಕೆ ಅವರಾಗ ಅವರೇ ಆಹ್ವಾನ ಮಾಡಿಕೊಂಡು ಅವ್ರ ವ್ಯಕ್ತಿತ್ವನ ಹಾನಿ ಮಾಡ್ಕೊಂಡ್ರು. ಇವತ್ತು ಅವರು ಏನು ಅಧ್ಯಕ್ಷರಾಗ್ತೀನಿ ಅಂತ ನಮ್ಮ ಮಾನ್ಯ ಅಧ್ಯಕ್ಷರ ಆರೋಪದಂತೆ ಏನು ಅವ್ರಿಗೆ ಹಿಂಸೆ ಮಾಡಿದಾರೋ ಅದು ಕಾನೂನು ವಿರುದ್ಧವಾಗಿ ಹೋಗಿ ಅಧ್ಯಕ್ಷರಾಗಬಾರ್ದು. ನನ್ನೂ ಕೇಳಿದ್ರು, ಈ ಮೀಟಿಂಗ್ ಹೋಗ್ಬೇಡಪ್ಪ ನೀನು ಅಂತ. ಇದೇ ನಮ್ಮ ಮಾರೇಗೌಡರು, ನಮ್ಮ ಮುಖಂಡರಾದಂಥ ಮಾರೇಗೌಡರು ಮನೆ ಜಗಲಿ ಮೇಲೆ ಕೂತ್ಕೊಂಡು, ಪ್ರತಾಪ್ ನನ್ನ ಮನೆಯಿಂದ ಕರೆಸಿ ಅಲ್ಲಿಗೆ, ನೀನು ಮೀಟಿಂಗ್ ಹೋಗ್ಬೇಡ, ಅಧ್ಯಕ್ಷರಿಗೆ ಅವಿಶ್ವಾಸ ತರುಮಾ, ನಾನು ಅಧ್ಯಕ್ಷ ಆಗಲೇಬೇಕು, ಅವ್ರು ಕೇಳ್ತಾ ಇಲ್ಲ ಬಿಡ್ತಾ ಇಲ್ಲ ಅಂದರು. ಸರ್, ಇದು ವಾಮ ಮಾರ್ಗದ ರೀತಿ ಅಧ್ಯಕ್ಷ ಆಗೋದಕ್ಕೆ ಸರಿ ಇಲ್ಲ, ನಾವೆಲ್ಲ 17 ಜನ ಸದಸ್ಯರಿದ್ದೀವಿ, ತಾವೆಲ್ಲರೂ ವಿಶ್ವಾಸ ತಗೊಂಡು ನೀವು ನ್ಯಾಯಯುತವಾಗಿ ಅಧ್ಯಕ್ಷರಾಗಿ ಅಂತ ಅವತ್ತು ಹೇಳಿರೋದು. ಬೇಕಾದ್ರೆ ಪ್ರಮಾಣ ಮಾಡಿಸ್ಲಿ. ಅವತ್ತು ನಾನು ಮಾರೇಗೌಡರ ಮನೆ ಜಗಲಿ ಮೇಲೆ ಅದೇ ಕೂತ್ಕೊಂಡು ಹೇಳಿರೋದು. ಇವತ್ತು ಅಷ್ಟೇ, ಮನೆ ಮಹೇಶ್ ಗೌಡ್ರೆ, ತಾವು ಒಳ್ಳೆ ನಾಯಕರಿದ್ದೀರಿ, ನೀವು ಅಭಿವೃದ್ಧಿ ಮಾಡಬೇಕು ಅಂತ ಬಂದ್ರಿ, ಆದರೆ ರಾಜಕೀಯ ಷಡ್ಯಂತ್ರಗಳಿಗೆ ತಾವು ಬಲಿಯಾಗಿದ್ದೀರಿ, ವಿಚಲನಗೊಂಡಬೇಡಿ, ಇಲ್ಲ ಸಲ್ಲದ ಆರೋಪ ಮಾಡಬೇಡಿ. ತಾವು ಇವತ್ತು ಇನ್ನೂ ಕಾಲಾವಕಾಶ ಇದೆ, ಇನ್ನೂ 60 ದಿನ ಕಾಲ, 60 ದಿನಕ್ಕಿಂತ ಹೆಚ್ಚು ಕಾಲಾವಕಾಶ ಇದೆ. ನ್ಯಾಯಯುತವಾಗಿ ಎಲ್ಲರನ್ನೂ ಸಾಮರಸ್ಯ ಕೇಳಿ ತಾವು ಅಧ್ಯಕ್ಷರಾಯ್ತಿದ್ರೆ ಇವತ್ತು ತಮ್ಮ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ, ತಮಗೆ ಬೆಂಬಲಿಸ್ತೀನಿ ನಾನು.